VM Dakulgi, ಹಿರಿಯ ಸಾಹಿತಿಗಳು, ಬೀದರ್. ನಾನು ಬರೆದ ಶಿವಶರಣ ಶಿವಯೋಗಿ ರೇವಪ್ಪಯ್ಯನವರ ಕುರಿತು. 20ನೇ ಶತಮಾನದ ಮಹಾನ್ ಯೋಗಿ, ಸರ್ವ ಜನ ಜೀವನ ತ್ಯಾಗ ಮಾಡಿದ ಜೋಗಿ, ವೀರ ಶೈವ ಧರ್ಮ ಕಟ್ಟಿ ಬೆಳೆಸಿದ್ದಿ, ಇಲ್ಲಿ ಎರಡು ಮಾತಿಲ್ಲ ಬುದ್ಧಿ. ಕ್ರಾಂತಿಕಾರಿ, ಗಣಾಚಾರಿ, ದಾಸೋಹ ಜೀವಿ, ಶಿವಯೋಗ ನಿಷ್ಠೆ, ತತ್ವಜ್ಞಾನಿ, ಜಾತಿ ಭೇದ ಮರೆತು ಮಾನವ ತತ್ವ ಬೀರಿದ ಕ್ರಾಂತಿಕಾರಿ ವ್ಯಕ್ತಿ. ಇದು ನಿನ್ನ ದಿವ್ಯ ಶಕ್ತಿ. ಸಾಕಷ್ಟು ವೈರಿಗಳನ್ನು ಎದೆತಟ್ಟಿ ಮೆಟ್ಟಿ ನಡೆದ ವೀರ, ಕಲ್ಯಾಣ ನಾಡಿನ ಶರಣಧೀರ. ಶರಣರ ಚಟುವಟಿಕೆ ಬೆಳೆಸಿದ ನೀನು, ಧರ್ಮದಲ್ಲಿ ನೀತಿ ತುಂಬಿ ತುಳುಕುತ್ತಿದೆ. ಕಲ್ಯಾಣ ನಾಡಿನ ದ್ವಿತೀಯ ಬಸವೇಶ ನೀನು, ಧರ್ಮದ ಕೋಟೆಯಾದಿ. 70 ವರ್ಷ ಬಾಳಿ ಬದುಕಿದ್ದಿ, ವಿಶ್ವಚೇತನ ನವಶಕ್ತಿ. ಮುದ್ದು ಆತ್ಮಜನಾಗಿ ಜನಿಸಿದ್ದಿ, ಓಂಕಾರ ಸ್ವರೂಪಿಯಾದಿ. ಶಿವಯೋಗ ಸಾಧನೆಗೈದಿ, ಆಗಲಿಲ್ಲ ನೀನು ಯಾರ ಕೈದಿ. ದೇಶಕ್ಕೆ ಕೀರ್ತಿ ತಂದಿ, ದಾನ ಧರ್ಮ ಧೀಮಂತ ಮತ ಕುಲ ಭೇದ ಮರೆತು ಭಕ್ತರ ಮನ ಗೆದ್ದಾತ. ಮನ ಚಲಿಸಲಿಲ್ಲ, ಗುಣ ಚಲಿಸಲಿಲ್ಲ, ನೀತಿ ಧರ್ಮ ಸತ್ಯ ಚಲಿಸಿದ್ದಿ. ನೀ ಮಾಡಿದ ಕ್ರಾಂತಿ ತಂದಿದೆ ಮಾನವನಿಗೆ ಶಾಂತಿ. ಇಲ್ಲಿ ಏನೂ ಇಲ್ಲ ಭ್ರಾಂತಿ, ಇಲ್ಲಿ ಏನೂ ಇಲ್ಲ ಭ್ರಾಂತಿ.